ಹಾಯ್, ಗುಡ್ ಈವ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha Technical Link ಕನ್ನಡಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನಿನ್ನೆ ಎಲ್ಲ ವಿಡಿಯೋ ಮಾಡಿಲ್ಲ, ನನಗೆ ಹುಷಾರಿರಲಿಲ್ಲ, ಅದಕ್ಕೆ ನಾನು ಮಾಡಿಲ್ಲ. ಇವತ್ತು ನನ್ನ ಮುಖ ನೋಡಿ ಗೊತ್ತಾಗ್ತಾ ಇರ್ಬೋದು ನಿಮಗೆ ನನಗೆ ಹುಷಾರಿರಲಿಲ್ಲ ಅಂತ. ಬಟ್ ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಇತ್ತು, ನಿಮಗೆ ತಿಳಿಸ್ಲೇಬೇಕಾದಂಥ ವಿಡಿಯೋ ಇತ್ತು. ಸೊ ಹಾಗಾಗಿ ನಾನು ನನಗೆ ಹುಷಾರಿಲ್ಲ ಅಂದರೂ ಪರವಾಗಿಲ್ಲ, ನಿಮಗೆ ಫಸ್ಟು ಒಳ್ಳೇದಾಗಬೇಕು, ನಿಮ್ಮೆಲ್ರಿಗೂ ಒಳ್ಳೇದಾಗಬೇಕು ಅಂತ ನಾನು ಈ ವಿಡಿಯೋನ ತೊಗೊಂಡು ಬಂದಿದ್ದೇನೆ. ಎಸ್, ಒಂದು ಇಂಪಾರ್ಟೆಂಟ್ ಅಪ್ಡೇಟೇ, ಒಂದು ಇಂಪಾರ್ಟೆಂಟ್ ಅಪ್ಡೇಟು ಸ್ಪೆಷಲಿ ಮಹಿಳೆಯರಿಗೆ ಅಂದರೆ ಗೃಹಲಕ್ಷ್ಮಿ ಬಗ್ಗೆ, ಓಕೆನಾ? ಈ ವಿಡಿಯೋ ನೀವು ಯಾರ್ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಅವ್ರಿಗೆಲ್ಲ ಪ್ಲೀಸ್ I humble request, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಇವತ್ತು ಬ್ಯಾಕ್ಗ್ರೌಂಡ್ ಸ್ವಲ್ಪ ಚೇಂಜಸ್ ಕಾಣಿಸ್ತಾ ಇರಬೇಕು, ಯಾಕಂದರೆ ಒಳಗಡೆ ರೆಸ್ಟ್ ಮಾಡ್ತಾ ಇದ್ದಾರೆ ಎಲ್ಲರೂ. ಅದಕ್ಕೆ ನಾನು ಹೊರಗಡೆ ಸ್ಟೆಪ್ಸ್ ಮೇಲೆ ಕೂತ್ಕೊಂಡು ವೀಡಿಯೋ ಮಾಡ್ತಾ ಇದ್ದೀನಿ. ಸ್ವಲ್ಪ ಗಾಡಿ ಸೌಂಡು ಬರ್ತಾ ಇರುತ್ತೆ, ಸೊ ಹಾಗಾಗಿ ಯಾರೂ ಸೌಂಡನ್ನ ಜಾಸ್ತಿ ಮಾಡ್ಕೊಂಡು ನೋಡಿ, ನಮ್ಮ ವಾಯ್ಸ್ನ ಕೇಳಿಸುತ್ತೆ, ಓಕೆನಾ? ನೋಡಿ, ನಿಮಗೋಸ್ಕರ ನಾನು ವೀಡಿಯೋ ಎಲ್ಲೆಲ್ಲಿ ಕೂತ್ಕೊಂಡು ಮಾಡಬೇಕು ಅಂತ ಹಾಗೇನಿಲ್ಲ, ಅದರಲ್ಲಿ ನಂದು ಇದಿದೆ, ಓಕೆನಾ? ಹಾಗೇನಿಲ್ಲ, ಓಕೆನಾ? ಇವತ್ತು ಬಂದುಬಿಟ್ಟು ಗೃಹಲಕ್ಷ್ಮಿ ಬಗ್ಗೆ ನಾನು ಒಂದು ಇಂಪಾರ್ಟೆಂಟ್ ಅಪ್ಡೇಟು ಕೊಡೋದಕ್ಕೆ ಬಂದಿದ್ದೇನೆ. ಅದಕ್ಕಿಂತ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಏನಪ್ಪ ನನ್ನ ಡ್ಯೂಟಿ ಅಂತಂದರೆ, ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವೀಡಿಯೋಸ್ ನೋಡ್ತಾ ಇದ್ದೀರಾ, ಅವ್ರಿಗೆಲ್ಲ heartly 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 request, please ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ಹೇಳ್ತಾ ಇದ್ದೀನಿ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you so much. ಸದ್ಯದಲ್ಲೇ 1K subscribers complete ಮಾಡ್ತೀನಿ. ಸೊ ಹಾಗಾಗಿ ಪ್ಲೀಸ್ ನಿಮ್ಮ ಪ್ರೋತ್ಸಾಹ ನನಗೆ ತುಂಬಾ ಇದೆ. ಇನ್ನು 100 ಸಬ್ಸ್ಕ್ರೈಬರ್ಸ್ ಪೆಂಡಿಂಗು 1000 ಸಬ್ಸ್ಕ್ರೈಬರ್ಸ್ಗೆ. ಸೊ ಹಾಗಾಗಿ ನಿಮ್ಮ ಹೆಲ್ಪ್, ನೀವು ವಿದೌಟ್ ನೀವೆಲ್ಲ ನಾನು ಸಹ 100,000 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಇನ್ನು ಯಾರು ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ heartly thank you so much. Bell ಐಕನ್ನ hit ಮಾಡೋದನ್ನು ಯಾಕೆ ಮರಿಬೇಡಿ ಅಂತ ಹೇಳ್ತೀನಿ ಅಂತಂದರೆ, ಇಂಥ ವೀಡಿಯೋಸು ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. ಸೊ ಅದಕ್ಕಾಗಿ ಪ್ಲೀಸ್ ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಆಫ್ಲೈನಲ್ಲೂ ನಂದು ಅದೇ ಕೆಲಸ. ಸೊ ಹಾಗಾಗಿ ಅದಕ್ಕೆ ನಾನು ನಿಮಗೆ ಬೆಲ್ ಐಕನ್ನು ಮತ್ತು ಸಬ್ಸ್ಕ್ರೈಬು ಎರಡೂ ಮರಿಬೇಡಿ ಅಂತ ಹೇಳ್ತಾ ಇರ್ತೀನಿ. ಯಾಕಂದರೆ ಯಾವುದೇ ಗೌರ್ಮೆಂಟ್ ಸ್ಕೀಮ್ಗಳಾಗಲಿ, ಯಾವುದೇ ಹೊಸ ಸವಲತ್ತುಗಳಾಗಲಿ ಬಂದರೆ ನಾನು ಫಸ್ಟು ನಿಮಗೆ ತಿಳಿಸ್ತೀನಿ. ಸೊ ಹಾಗಾಗಿ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಬನ್ನಿ, ವಿದೌಟ್ ಎನಿ ಟೈಮ್ ವೇಸ್ಟ್ ವೀಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಇವತ್ತು ಗೃಹಲಕ್ಷ್ಮಿ ಏನಪ್ಪ ಅಂತಂದರೆ, ಗೃಹಲಕ್ಷ್ಮಿ 7ನೇ ಕಂತಿಗೆ ಖಡಾಖಂಡಿತವಾಗಿ ಅಂದರೆ ಸ್ಕ್ಯಾಮ್ಗಳಾಗ್ತಾ ಇದೆ ಅಂತೆ. ಯಾರ್ಯಾರೋ ತುಂಬ ಜನ ಫೇಕ್ ಅಕೌಂಟ್ಗಳನ್ನ ಕ್ರಿಯೇಟ್ ಮಾಡಿ ಯಾರ್ಯಾರೋ ಗೃಹಲಕ್ಷ್ಮಿ ಅಮೌಂಟ್ನ ತಗೊತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇದು ಎಷ್ಟು ಸತ್ಯ ಎಷ್ಟು ಸುಳ್ಳು ಅಂತ ಗೊತ್ತಿಲ್ಲ ಇನ್ನೂವರೆಗೂ. ಬಟ್ ಗೃಹಲಕ್ಷ್ಮಿ ಇವಾಗ ಯಾರ್ಯಾರಿಗೆ ಬರುತ್ತೆ ಅಂತ ಹೇಳ್ತೀನಿ ನಾನು, ಯಾರ್ಯಾರಿಗೆ ಬರಲ್ಲ ಅಂತಲೂ ಹೇಳ್ತೀನಿ. ಯಾರಿಗೆ ಬರಲ್ಲ ಅಂತಂದರೆ, ಇಷ್ಟು ದಿವಸ ಏನಾಗ್ತಾ ಇತ್ತು ಅಂತಂದರೆ, ಆಧಾರ್ ಕಾರ್ಡಲ್ಲಿ, ರೇಷನ್ ಕಾರ್ಡಲ್ಲಿ, ಬ್ಯಾಂಕ್ ಪಾಸ್ಬುಕ್ಕಲ್ಲಿ ಇದೆಲ್ಲ ಮಿಸ್ಮ್ಯಾಚ್ ಇದ್ರೂ ಅಮೌಂಟು ಬರ್ತಾ ಇತ್ತು. ಬಟ್ ಇವಾಗ ಹಾಗಲ್ಲ.
ಇವಾಗ ಬಂದುಬಿಟ್ಟು ನಿಮಗೆ ಇದೆಲ್ಲ ಚೆಕ್ ಮಾಡ್ತಾರೆ ಅವರು. ಅಂತಂದರೆ ರೇಷನ್ ಕಾರ್ಡಲ್ಲಿ ಹೆಸರು ಏನಾದರೂ ಮಿಸ್ ಮ್ಯಾಚ್ ಇದ್ದರೆ, ಫಾರ್ ಎಕ್ಸಾಂಪಲ್ ಸುನೀತಾ ಅಂತ ಇದೆ, ಇವಾಗ ಆಧಾರ್ ಕಾರ್ಡಲ್ಲಿ ಎಂ ಸುನೀತಾ ಅಂತ ಇದೆ, ರೇಷನ್ ಕಾರ್ಡಲ್ಲಿ ಬರೀ ಸುನೀತಾ ಅಂತ ಇದೆ, ಮತ್ತು ಬ್ಯಾಂಕ್ ಪಾಸ್ಬುಕ್ಕಲ್ಲಿ ಬರೀ ಸುನೀತಾ ಅಂತ ಇದೆ. ಆ ಥರ ಇದ್ದರೆ ನಿಮ್ಮದು ಅಕೌಂಟ್ಗೆ ಇವಾಗ ಅಮೌಂಟು ಬರಲ್ಲ. ನೀವು ಚೇಂಜಸ್ ಮಾಡಲೇಬೇಕು. ಇವಾಗ ಆಧಾರ್ ಕಾರ್ಡೇನೋ ಚೇಂಜ್ ಮಾಡ್ತೀರಾ, ಬ್ಯಾಂಕ್ ಪಾಸ್ಬುಕ್ ಚೇಂಜ್ ಮಾಡ್ತೀರಾ, ಬಟ್ ರೇಷನ್ ಕಾರ್ಡಲ್ಲಿ ಇದ್ದರೆ ಇವಾಗ ಸ್ವಲ್ಪ ಕಷ್ಟ. ಯಾಕಂದರೆ ರೇಷನ್ ಕಾರ್ಡು ಸ್ಟಾಪ್ ಮಾಡಿಬಿಟ್ಟಿದ್ದಾರೆ, ಏಪ್ರಿಲ್ 1ನೇ ತಾರೀಕು ಆದಮೇಲೆ ಬಿಡ್ತಾರೆ. ಸೊ ಹಾಗಾಗಿ ನೀವು ಅಲ್ಲಿವರೆಗೂ ವೇಟ್ ಮಾಡಬೇಕು. 7ನೇ ಕಂತಿನ ಅಮೌಂಟು ಇಲ್ಲಿವರೆಗೂ ಮಾತ್ರ ಬರುತ್ತೆ. ಇನ್ನು ತುಂಬ ಜನ ಕಮೆಂಟ್ಸ್ ಮಾಡ್ತಾ ಇರ್ತೀರಾ, ಯಾಕೆ ಏನಂತ ಅಂದರೆ ಈ ಥರ ಇದ್ದರೆ ನಾವೇನು ಮಾಡೋದು, ಇವಾಗ ನಮಗೆ ಅಮೌಂಟೇ ಬರ್ತಾಯಿಲ್ಲ, ಫಸ್ಟಿಂದನೂ ಬಂದಿಲ್ಲ. ಫಸ್ಟಿಂದ ಯಾರಿಗೆ ಅಕ್ಕಿ ಅಮೌಂಟು ಮತ್ತು ಗೃಹಲಕ್ಷ್ಮಿ ಅಮೌಂಟ್ ಬಂದಿಲ್ಲ, ಅವರು ಹೋಗಿ ಧಾರಾಳವಾಗಿ ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಓಪನ್ ಮಾಡ್ಬೋದು. ಆವಾಗ ಬರುತ್ತೆ ನಿಮಗೆ ಅಮೌಂಟು. ಇನ್ನು ಒಬ್ಬೊಬ್ರಿಗಂತೂ ಕಾಯೋ ಪೇಷನ್ಸ್ ಇರಲ್ಲ. ನಮಗೆ ಒಂದು ಕಂತು ಅಮೌಂಟೇ ಬಂದಿಲ್ಲ ಅಂತ ಮೊನ್ನೆ ಚೆಕ್ ಮಾಡ್ಸೋಕೆ ಬಂದಿದ್ದಾರೆ. ಅವ್ರಿಗೆ ಜನವರಿವರೆಗೂ ಬಂದಿದೆ, ಜನವರಿವರೆಗೂ ಎಲ್ರಿಗೂ ಬಂದಿದೆ. ಫೆಬ್ರವರಿ ಅಮೌಂಟ್ ಇನ್ನು 7ನೇ ಕಂತಿನ ಅಮೌಂಟ್ ಬಂದಿಲ್ಲ. 7ನೇ ಕಂತಿನ ಹಾಂ ಮೇಡಮ್ ನಮಗೆ ಬಂದಿಲ್ಲ, ಯಾಕಂದರೆ ನಮಗೆ ಇನ್ನೂ 2 ತಿಂಗಳು ಫೆಬ್ರವರಿದು ಬಂದಿಲ್ಲ, ಮಾರ್ಚ್ದು ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಫೆಬ್ರವರಿದೇ ಇನ್ನೂ ಯಾರಿಗೂ ಬಂದಿಲ್ಲ, ಇನ್ನು ಮಾರ್ಚ್ದು ದೂರದ ಲೆಕ್ಕನೇ. ಸೊ ಫೆಬ್ರವರಿದು ಅಮೌಂಟ್ ಬರೋಕ್ಕೇ ತುಂಬಾ ಕಂಡೀಷನ್ಸ್ ಇಟ್ಟಿದ್ದಾರೆ ಅವರು. ಈ ಥರ ಯಾರಿದ್ರೂ ಹೆಸರು ಚೇಂಜಸ್ ಇದ್ದರೆ ಅಮೌಂಟ್ ಬರಲ್ಲ ಈ ಸಾರಿ ಅಂತ ಹೇಳಿದ್ದಾರೆ. ಇನ್ನು ಡೇಟ್ ಯಾವಾಗ ಅಂತ ಹೇಳ್ತಾ ಎಲ್ರಿಗೂ ತುಂಬ ಯೋಚನೆ ಬಂದಿರುತ್ತೆ. ಇನ್ನು ಯಾವಾಗ ಡೇಟು, ಯಾವಾಗ ಫಿಕ್ಸ್ ಆಗುತ್ತೆ, ಯಾವಾಗ ಬರುತ್ತೆ ಅಮೌಂಟು, ಗೃಹಲಕ್ಷ್ಮಿ ಅಮೌಂಟ್ ಅಂತ ತುಂಬ ಜನಕ್ಕೆ ಕನ್ಫ್ಯೂಷನ್ಸ್ ಇರುತ್ತೆ. ಸೊ ಹಾಗಾಗಿ ಇವತ್ತು ನಾನು ಡೇಟ್ ರಿವೀಲ್ ಮಾಡ್ತೀನಿ ನೋಡಿ. 25th ಒಳಗಡೆ ಎಲ್ರಿಗೂ ಅಮೌಂಟ್ ಬಂದುಬಿಡುತ್ತೆ. ಲಾಸ್ಟ್ 25th 26th ಬಂದೇ ಬರುತ್ತೆ, ಖಂಡಿತ ಬಂದೇ ಬರುತ್ತೆ. 7ನೇ ಕಂತಿನ ಹಣ ಬಂದೇ ಬರುತ್ತೆ, ಯಾರೂ ವರಿ ಮಾಡ್ಕೋಬೇಡಿ, ಎಲ್ರಿಗೂ ಅಮೌಂಟ್ ಬರುತ್ತೆ, ಓಕೆನಾ? ಇದೇ ಸ್ಕ್ಯಾಮ್ ಆಗ್ತಾ ಇರೋದ್ರಿಂದ ಅವರು ಸ್ವಲ್ಪ ಡಿಲೇ ಮಾಡಿದ್ದಾರೆ, ಸ್ವಲ್ಪ ಎಲ್ಲ ರಿಸರ್ಚ್ ಅನ್ನೋದು ಇದ್ದೇ ಇರುತ್ತೆ. ಇನ್ನು ಯಾರ್ಯಾರು ಹೊಸದಾಗಿ ಗೃಹಲಕ್ಷ್ಮಿ ಫಸ್ಟಿಂದ ಯಾರಿಗೆ ಬಂದಿಲ್ಲ ಅಮೌಂಟು, ಅವ್ರಿಗೆ ಇನ್ನೊಂದು ಸಾರಿ ಅಪ್ಲೈ ಮಾಡ್ಕೊಳ್ಳೋಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಇನ್ನೊಂದು ಸಾರಿ ಅಪ್ಲೈ ಮಾಡ್ಕೊಳ್ಳಿ, ಯಾಕಂದರೆ ಅದಾಗದೇ ಅಪ್ಲಿಕೇಶನ್ಸ್ನ ಕ್ಯಾನ್ಸಲ್ ಆಗಿದೆ ತುಂಬ ಜನದ್ದು. ಅದಕ್ಕೆ ನೀವೇನು ಮಾಡಿ ಅಂತಂದರೆ ಇನ್ನೊಂದು ಸಾರಿ ಹೋಗಿ ಅಪ್ಲೈ ಮಾಡ್ಕೋಬೋದು. ಮತ್ತು ಒಂದೆರಡು ಕಂತು ಬಂದು ಮತ್ತೆ ಸ್ಟಾಪ್ ಆಗಿರೋರು ಅವರು ಅಪ್ಲೈ ಮಾಡ್ಕೋಬೋದು, ಯಾಕಂದರೆ ಅವರು eKYC ಮಾಡಿಸ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ಇಂಥವರೆಲ್ಲ ಕಂಪಲ್ಸರಿ ಇನ್ನೊಂದು ಸಾರಿ ಗೃಹಲಕ್ಷ್ಮಿದು ಅಪ್ಲಿಕೇಶನ್ ಹಾಕಲೇಬೇಕು. ಎಲ್ಲೆಲ್ಲಿ ಹಾಕ್ತಾರೆ ಅಂತಂದರೆ ಗ್ರಾಮವನ್ನು, ಬಾಪೂಜಿ ಸೇವಾ ಕೇಂದ್ರ, ಕರ್ನಾಟಕವನ್ನು, ಬೆಂಗಳೂರು ಇಲ್ಲೆಲ್ಲ ನಿಮಗೆ ಗೃಹಲಕ್ಷ್ಮಿ ಅಪ್ಲೈ ಮಾಡೋಕ್ಕೆ ಕೊಡ್ತಾರೆ. ಮತ್ತು ತುಂಬ ಜನ ಕರೆಂಟ್ ಬಿಲ್ಲು ತುಂಬ ಜನ ಕನ್ಫ್ಯೂಸ್ ಮಾಡ್ಕೊಂಡಿದ್ದೀರಾ. ಇವಾಗ ಒಂದು ಮನೆ ಖಾಲಿ ಮಾಡಿಬಿಟ್ಟು ಇನ್ನೊಂದು ಮನೆಗೆ ಹೋಗ್ತೀರಾ, ಅವರು ಹಳೆ ಮನೆ ಕ್ಯಾನ್ಸಲ್ ಮಾಡಿಕೊಡಿ ಅಂತ ಹೇಳ್ತಾ ಇದ್ದಾರೆ. ಇನ್ನು ಕ್ಯಾನ್ಸಲೇಷನ್ ಆಪ್ಷನ್ ಬಿಟ್ಟಿಲ್ಲ, ಕ್ಯಾನ್ಸಲ್ ಆಗೋದು ಇಲ್ಲ. ಸೊ ಹಾಗಾಗಿ ನೀವು ಇನ್ನೊಬ್ರದ್ದು ಆಧಾರ್ ಕಾರ್ಡು ಮತ್ತು ಇನ್ನೊಬ್ರದ್ದು, ಅಂದರೆ ಫ್ಯಾಮಿಲಿ ಮೆಂಬರ್ಸಲ್ಲಿ ಇನ್ನೊಬ್ರದ್ದು ಆಧಾರ್ ಕಾರ್ಡು ಮತ್ತು ಅವ್ರ ಫೋನ್ ನಂಬರ್ ಬೇಕು. ರೀಯೂಸ್ ಆಗಲ್ಲ. ಒಂದು ಸಾರಿ ಫೋನ್ ನಂಬರು ಮತ್ತು ಒಂದು ಸಾರಿ ಆಧಾರ್ ಕಾರ್ಡ್ ನಂಬರ್ ಹಾಕಿದ್ದು ಇನ್ನೊಂದು ಸಾರಿ ಯೂಸ್ ಆಗಲ್ಲ. ಸೊ ಹಾಗಾಗಿ ಇದನ್ನು ತಲೆಯಲ್ಲಿಟ್ಕೊಂಡು ನೀವು ಎಲ್ಲಾದರೂ ಕರೆಂಟ್ ಬಿಲ್ ಅಪ್ಲೈ ಮಾಡೋಕ್ಕೆ ಹೋದ್ರೂ ಕರೆಂಟ್ ಬಿಲ್ನ ಅಪ್ಲೈ ಮಾಡ್ಕೋಬೋದು. ಈ ವಿಡಿಯೋ ಚೆನ್ನಾಗಿ ಅನಿಸಿದ್ದಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಓಕೆನಾ? ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ನಾಳೆ ಬೆಳಗ್ಗೆ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.